ಮನೇಲಿ ವಿಶೇಷ ಪೂಜೆ ಇದ್ದಾಗ ಬಿಳಿ ಸಾಸಿವೆನ ಉರಿತಿರುವಂಥ ತುಪ್ಪ ದೀಪಕ್ಕೆ ಹಾಕೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ, ಹಾಗೆ ನಾವು ಪಚ್ಚಕರ್ಪೂರದ ಜೊತೆ ಲವಂಗನ ಸೇರಿಸಿ ಆರತಿ ಮಾಡೋದ್ರಿಂದ ಏನು ಉಪಯೋಗ ಇದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಾವು ಮನೇಲಿ ಯಾವುದಾದ್ರೂ ವಿಶೇಷವಾದ ಪೂಜೆಗಳನ್ನ ಮಾಡಿದಾಗ ಅಥವಾ ಯಾವುದಾದ್ರೂ ದೇವಸ್ಥಾನಕ್ಕೆ ಮೊದಲನೇ ಬಾರಿ ಹೋದಾಗ ನಮಗೆ ಒಳ್ಳೆಯದಾಗೋದಕ್ಕಿಂತ ಕೆಟ್ಟದಾಗೋದೇ ಜಾಸ್ತಿ. ಯಾಕೆ ಅಂತ ನಾನು ವಿಡಿಯೋದಲ್ಲಿ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಇದು ಶನಿವಾರದ ದ್ವಾದಶಿಯ ಪೂಜೆ. ನಿನ್ನೆ ವೈಕುಂಠ ಏಕಾದಶಿ ಇತ್ತಲ್ವ, ಹಾಗಾಗಿ ಉಪವಾಸ ಇದ್ದು ಪೂಜೆನ ಮಾಡಿದ್ದೆ. ಇವತ್ತು ಉಪವಾಸನ ಮುಗಿಸ್ಬೇಕಲ್ವ, ಹಾಗಾಗಿ ಶನಿವಾರ ಬೇಗ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಈ ಹೂಗಳನ್ನ ದಯವಿಟ್ಟು ಎಸಿಬೇಡಿ. ಇದರಲ್ಲೇ ಧೂಪದ ಬತ್ತಿನ, ಅಂದರೆ ಈ ಹೂಗಳನ್ನೆಲ್ಲ ಒಣಗಿಸಿ ಇದಕ್ಕೆ ಕೆಲವೊಂದು ವಸ್ತುಗಳನ್ನ ಮಿಕ್ಸ್ ಮಾಡಿ ಏನು ಧೂಪದ ಬತ್ತಿಗಳನ್ನ ಮಾಡ್ಕೋಬೋದು. ಹಾಗಾಗಿ ನಾನು ಇದೆಲ್ಲವನ್ನು ಎತ್ಕೊಂಡು ಒಂದು ಪಾತ್ರೆಗೆ ಹಾಕಿ ಒಂದು ಸೈಡಿಗಿಟ್ಟು ಇಲ್ಲಿ ಫುಲ್ ಏನೇನು ಪೂಜೆಗಿಟ್ಟಿದೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡೆ. ನೆನ್ನೆ ದೇವರಿಗಿಟ್ಟಿದ್ದ ನೀರನ್ನ ತೊಗೊಂಡೋಗಿ ತುಳಸಿ ಗಿಡಕ್ಕೆ ಹಾಕಿ ಮತ್ತೆ ಇವತ್ತು ಹೊಸದಾಗಿ ನೀರನ್ನ ತಂದಿಟ್ಟೆ. ಇನ್ನೊಂದು ಮುಖ್ಯವಾಗಿ ಹೂವು. ಈ ಕೆಲವ್ರು ಹೆಂಗೆ ಅಂದರೆ ಹೂವಿನ ಅಂಗಡಿಗೆ ಹೋದಾಗ ಯಾಕಮ್ಮ ಅಷ್ಟಕ್ಕೆ ಮಾರು, ಇಷ್ಟಕ್ಕೆ ಮಾರು, ಅಷ್ಟು ಕೊಡಿ ಇಷ್ಟು ಕೊಡಿ, ಕಮ್ಮಿ ಕೊಡಿ ಅಥವಾ ಜಗಳಾಡ್ಕೊಂಡು ತರೋದು, ತಂದಾದಮೇಲೆ ಕೊರಗೋದು, ಅಯ್ಯೋ ಹೂಗೆ ಒಂದು 100 ರೂಪಾಯಿ ಆಯಿತು, 200 ರೂಪಾಯಿ ಆಯಿತು, 500 ರೂಪಾಯಿ ಆಯಿತು ಅಂತ. ದಯವಿಟ್ಟು ಈ ಕೆಲಸನ ಮಾಡಬೇಡಿ. ಯಾವ ದೇವ್ರೂ ನೀವು ಕೊರಿಕೊಂಡು ಅಥವಾ ಜಗಳಾಡ್ಕೊಂಡು ತಂದು ನನಗೆ ಹೂವು ಹಾಕಿ ಅಂತ ಹೇಳಿಲ್ಲ. ಏನು ನಿಮ್ಮ ಮನೆ ಹತ್ರ ಯಾವ ಹೂವು ಇದೆಯೋ ಅದನ್ನೇ ಭಕ್ತಿಯಿಂದ ತಂದು ಹಾಕಿ. ಆಡಂಬರದಕ್ಕೋಸ್ಕರ ಜಗಳ ಮಾಡ್ಕೊಂಡು ತರೋದ್ಕಿಂತ ಭಕ್ತಿಯಿಂದ ಇರೋ ಹೂನ ಹಾಕಿ. ನಾನು ಅಷ್ಟೇ ನಮ್ಮ ಮನೆ ಪಕ್ಕದಲ್ಲೇ ಸಿಗುವಂಥ ದಾಸವಾಳದ ಹೂವು, ಚಿಕ್ಕ ಪುಟ್ಟ ಹೂಗಳನ್ನ ತಂದು ದೇವರಿಗೆ ಪೂಜೆಗೆ ಹೂಗಳನ್ನ ಮುಡಿಸಿ, ನೆನ್ನೆ ಮಾಡಿರೋದೇ ತುಪ್ಪದ ಬತ್ತಿಗಳಿತ್ತಲ್ವ, ಆ ಬತ್ತಿಗಳನ್ನೇ ದೇವರಿಗಿಟ್ಟು ದೇವರಿಗೆ ದೀಪ ಹಚ್ಚಿದೆ. ಹಾಗೆ ಇಲ್ಲಿ ನಾನು ನೈವೇದ್ಯಗೆ ಸಬ್ಬಕ್ಕಿ, ಹಾಲು, ಸಕ್ಕರೆ ಮತ್ತು ತುಪ್ಪ, ಅದರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಗಳನ್ನ ಹಾಕಿ ದೇವರಿಗೆ ಪ್ರಸಾದನ ಮಾಡಿದ್ದೆ. ಅದನ್ನೇ ನಾನು ಇಲ್ಲಿ ಪ್ರಸಾದಕ್ಕಿಟ್ಟೆ. ಮತ್ತು ನಾನು ದೀಪ ಎಲ್ಲ ಹಚ್ಚಾದಮೇಲೆ ಬಿಳಿ ಸಾಸಿವೆ, ಈ ಸಾಸಿವೆಯನ್ನು ನಾವು ದೀಪ ಹಚ್ಚಾದಮೇಲೆ ಕೈಯಲ್ಲಿ ಇಟ್ಕೊಂಡು ಬೇಡ್ಕೋಬೇಕು. ಭಗವಂತ ನಮ್ಮ ಕರ್ಮ ಎಲ್ಲನೂ ಸುಟ್ಟಾಕು, ನಮ್ಮ ಮೇಲೆ ಅಥವಾ ನಮ್ಮ ಮನೆಯ ಮೇಲೆ, ನನ್ನ ಕುಟುಂಬದ ಮೇಲೆ ಯಾರದೇ ಒಂದು ಕೆಟ್ಟ ದೃಷ್ಟಿ ಇದ್ರೂ ಅದನ್ನು ಸುಟ್ಟಿ ಭಸ್ಮ ಮಾಡುವಂತ ಬೇಡಿಕೊಂಡು ಆ ಒಂದು ಬಿಳಿ ಸಾಸಿವೆನ ಉರಿಯೋ ದೀಪಕ್ಕೆ ಹಾಕಬೇಕು. ಇನ್ನು ಅದಾದಮೇಲೆ ನಾನು ಆರತಿಗೆ ಮಾಮೂಲಿ ಗಂಧಕಡ್ಡಿಯೆಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಾದಮೇಲೆ ಆರತಿಗೆ ನಾನು ಇಲ್ಲಿ ಪಚ್ಚಕರ್ಪೂರ ಮತ್ತು ಒಂದು 5 ಲವಂಗಗಳು ಅದನ್ನು ಸೇರಿಸಿ ಏನು ಆರತಿನ ಮಾಡಿದೆ. ಇದು ಏನು ಪಚ್ಚಕರ್ಪೂರ ಮತ್ತು ಲವಂಗದ ಆರತಿನ ಮಾಡೋದ್ರಿಂದ ಮನೇಲಿದ್ದಂಥ negative thoughts ಎಲ್ಲ ಹೊರಗಡೆ ಹೋಗುತ್ತೆ, ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಅದಕ್ಕೋಸ್ಕರ ನಾವು ಈ ಆರತಿನ ಮಾಡೋದು. ವೈಕುಂಠ ಏಕಾದಶಿ ದಿನ ನಾವು ಏಲಕ್ಕಿನ ವೀಳ್ಯದೆಲೆ ಮೇಲೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಆ ಏಲಕ್ಕಿನ ಹಾರ ಮಾಡಿ ದೇವ್ರಿಗೆ ಹಾಕಿದ್ವಲ್ವ, ಆ ಏಲಕ್ಕಿನ ಇವತ್ತು ದೇವರ ಪ್ರಸಾದಕ್ಕೆ ಸ್ವಲ್ಪ ಹಾಕೋಬೇಕು. ಇನ್ನೊಂದು ಸ್ವಲ್ಪನ ನಾವು ಹಣ ಇಡುವಂಥ ಬೀರುಗಿಡಬೇಕು, ಇನ್ನೊಂದು ಸ್ವಲ್ಪನ ನಮ್ಮ ಪರ್ಸ್ಗಳಿಗೂ ಕೂಡ ಹಾಕಬಹುದು. ಈ ಏಲಕ್ಕಿನ ಇಟ್ಟು ಸಂಕಲ್ಪ ಮಾಡಿದ ತಕ್ಷಣ ದುಡ್ಡು ಮೇಲಿಂದ ಉದುರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ನಿಮ್ಮ ಎಲ್ಲ ಸಂಕಲ್ಪಗಳು ಸುಮ್ಮನೆ ಇಟ್ಟುಬಿಟ್ರೆ ಈಡೇರುತ್ತೆ ಅಂತ ಹೇಳ್ತಾ ಇಲ್ಲ. ನೀವು ಅದಕ್ಕೆ ಪ್ರತಿಫಲವಾಗಿ, ಅಂದರೆ ಈಗ ನೀವು ಏನೋ ಒಂದು ಹಣ ಆಗಬೇಕು, ಮನೆ ಆಗಬೇಕು ಅಂತ ಬೇಡ್ಕೊಂಡಿರ್ತೀರಲ್ವಾ, ಅದಾಗಬೇಕು ಅಂದರೆ ನೀವು ಕಷ್ಟಪಟ್ಟು ದುಡ್ದು ಹಣನ ಸಂಪಾದಿಸಬೇಕು. ಅಥವಾ ನಿಮ್ಮ ಎಕ್ಸಾಮ್ ಪಾಸ್ ಆಗಬೇಕು ಅಂದರೆ ನೀವು ಕಷ್ಟಪಟ್ಟು ಓದಬೇಕು, ಆಗ ಮಾತ್ರ ಆಗೋದು. ಇದು ಒಂದು ಸಂಕಲ್ಪ ಅಷ್ಟೇ, ನಿಮ್ಮ ಪ್ರಯತ್ನನೂ ಕೂಡ ಇದರಲ್ಲಿ ತುಂಬಾ ಮುಖ್ಯ.
ಕೆಲವೊಂದು ಸರಿ ನಾವು ಮನೆಯಲ್ಲಿ ಯಾವುದಾದ್ರೂ ವಿಶೇಷವಾದ ಪೂಜೆನ ಇಟ್ಟಾಗ ಅಥವಾ ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಮೊದಲನೇ ಸಾರಿ ಹೋದಾಗ ನಮಗೆ ಒಳ್ಳೆಯದಾಗೋದಕ್ಕಿಂತ ಕೆಟ್ಟದ್ದಾಗೋದೇ ಜಾಸ್ತಿ. ಅದನ್ನು ನಾವು ಕೆಟ್ಟದ್ದು ಅನ್ಕೋಬಾರ್ದು, ಸತ್ಯ ದರ್ಶನ ಆಯಿತು ಅನ್ಕೋಬೇಕು. ಈಗ ನಿನ್ನೆ ವೈಕುಂಠ ಏಕಾದಶಿ ಇತ್ತು. ನನ್ನ ಫ್ರೆಂಡಮ್ಮ ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿ ಸಡನ್ನಾಗಿ ತಲೆ ತಿರುಗಿ ಬಿದ್ದೋಗಿದ್ದಾರೆ. ಮತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ಅಲ್ಲಿ ಅವ್ರನ್ನ ಏನು ಜಾಸ್ತಿ ಆಗಿರೋದ್ರಿಂದ ತಕ್ಷಣ ಸ್ಕ್ಯಾನಿಂಗ್ ಗೀನಿಂಗ್ ಏನೇನೋ ಆಗಿದೆ, ಅವ್ರಿಗೆ ಹೊಟ್ಟೆ ನೋವು ಜಾಸ್ತಿ ಆಗಿದೆ. ಅಲ್ಲಿ ನೋಡಿದ್ರೆ ಹೊಟ್ಟೆಯಲ್ಲಿ ಗೆಡ್ಡೆ ಇದೆ ಅಂತ ಬಂದಿದೆ. ಆಗ ಅವ್ರ ಮನೆಯವರೆಲ್ಲ ಉಪವಾಸ ಇರಬೇಕಿತ್ತ ಹಾಗೆ ಹೀಗೆ ಅಂತ ಜಗಳ. ಆ ಗೆಡ್ಡೆನೂ ನಿನ್ನೆ ಉತ್ಪತ್ತಿಯಾಗಿಲ್ವಲ್ಲ, ಫಸ್ಟೇ ಅವ್ರ ಹೊಟ್ಟೆಲಿತ್ತು, ಅದು ಚಿಕ್ಕ ಕಾಯಿಲೆ ಇರುವಾಗಲೇ, ಅಂದರೆ ಚಿಕ್ಕದಿರುವಾಗಲೇ ಗೊತ್ತಾಗಿದೆ. ಈಗ ಅದೇ ಗೆಡ್ಡೆ ಹೊಟ್ಟೆಲಿದ್ದು ಜಾಸ್ತಿಯಾಗಿ ಅವರು ಸತ್ತೋಗೋ ಪರಿಸ್ಥಿತಿ ಬಂದಿದ್ರೆ ಇಲ್ಲ ಅಲ್ವಾ? ಮೊದಲೇ ಗೊತ್ತಾಗಿರೋದಕ್ಕೆ ನಾವು ಖುಷಿ ಪಡಬೇಕಲ್ವಾ? ಅದನ್ನು ಬಿಟ್ಟು ಅದನ್ನು ಕೆಟ್ಟದಾಗಿ ಯೋಚನೆ ಮಾಡಬಾರ್ದು. ಓ ದೇವಸ್ಥಾನಕ್ಕೆ ಹೋಗಿದ್ದು ಹಿಂಗಾಯಿತು ಈ ಥರ ಅನ್ಕೋಬಾರ್ದು. ಇದು ಸತ್ಯ ದರ್ಶನ. ಹಾಗೆ ನಿನ್ನೆ ವೈಕುಂಠ ಏಕಾದಶಿಲಿ ನಾನು ಮನೆಯಲ್ಲಿ ವಿಶೇಷವಾಗಿ ಉಪವಾಸ ಇದ್ದು ಪೂಜೆನ ಮಾಡಿದೆ. ಮಾಡಿದಾಗ ನನಗೆ ಖುಷಿಯಾಗಿದ್ದಕ್ಕಿಂತ ನೋವಾಗಿದ್ದೇ ಜಾಸ್ತಿ. ಅಂದರೆ ನನ್ನ ಫ್ರೆಂಡ್ ಒಬ್ಳು ಫೋನ್ ಮಾಡಿ ತುಂಬ ಕಿರಿಕಿರಿ ಮಾಡಿಬಿಟ್ಲು. ಅವಳ ಕ್ಯಾರೆಕ್ಟ್ರ್ ಹೆಂಗೆ ಅಂದರೆ, ನಮ್ಮ ಎದುರುಗಡೆ ಚೆನ್ನಾಗಿ ಮಾತಾಡೋದು, ಹಿಂದ್ಗಡೆ ಹೋಗಿ ಬೇಡವಾದದ್ದನ್ನು ಹೇಳೋದು. ನನ್ನನ್ನು ಅಂತಲ್ಲ, ಅವಳು ಇಡೀ ಫ್ಯಾಮಿಲಿ ಬಗ್ಗೆ ಆಗಲಿ, ಅವಳ ಫ್ರೆಂಡ್ಸ್ ಬಗ್ಗೆ ಆಗಲಿ, ಅವಳು ಮಾಡೋದೇ ಹಾಗೆ. ಅವಳು ಮಾತ್ರ ಒಳ್ಳೆಯವಳು, ಅವಳು ಮಾತ್ರ ಗರ್ತಿ, ಬಾಕಿಯವರೆಲ್ಲ ಡ್ಯಾಶ್ ಆ ಥರ. ಆಮೇಲೆ ನಾನು ಮಾತ್ರ ಬ್ಯೂಟಿ ಇದ್ದೀನಿ ಅನ್ನೋ ಅಹಮ್ಮು. ಅದ್ರ ಜೊತೆಗೆ ಅವಳು ಇನ್ನೊಂದು ಬ್ಯಾಡ್ ಕ್ಯಾರೆಕ್ಟರ್ ಏನು ಗೊತ್ತಾ, ಈಗ ಅವಳ ಹತ್ರ ಒಂದು 50 ರೂಪಾಯಿ ಇರಲ್ಲ, ಎಮರ್ಜೆನ್ಸಿಲಿ ಕಾಲ್ ಮಾಡ್ತಾಳೆ, ಏ ನನಗೆ ಒಂದು 100 ರೂಪಾಯಿ ದುಡ್ಡು ಕೊಡೆ ಅಂತ. ಆಯಿತು ಅಂತ ನಾವು ಹಾಕಿದ್ರೆ ಮತ್ತೆ ಇನ್ನೊಬ್ರ ಜೊತೆ ಹೇಳೋದು, ಥೂ ನಾನು ಅವಳ ತವ 100 ರೂಪಾಯಿ ಇಸ್ಕೊಳ್ಳೋ ಪರಿಸ್ಥಿತಿ ಬತ್ತಲ್ಲ ಅಂತ ದಿನ ಎಲ್ಲ ಕೊರಗಿದ್ದೀನಿ. ಈ ಥರ ಕ್ಯಾರೆಕ್ಟ್ರು. ಅಂದರೆ ಅವಳು ಹೆಂಗೆ ಅಂದರೆ, ಅವಳ ಹತ್ರ ಇಲ್ಲದೆ ಹೋದಾಗ ಬೇರೆಯವ್ರ ಹತ್ರದಿಂದ ಇಸ್ಕೋತಾಳೆ, ಆ ಬೇರೆಯವ್ರಿಗೆ ಅವಳು ಹೆಲ್ಪ್ ಮಾಡಲ್ಲ, ಮತ್ತೆ ಯಾರಿಗೂ ಹೆಲ್ಪ್ ಮಾಡ್ತಾ ಇರ್ತಾಳೆ. ಅಂದರೆ ಮನೆಗೆ ಮಾರಿ ಪರ್ಗುಪ್ಕಾರಿ. ಅವಳಿಂದ ದೂರ ಇರಬೇಕು ಅನ್ಕೋತಿದ್ದೆ. ಆದರೆ ನಿನ್ನೆ ಸ್ವಲ್ಪ ಮನಸ್ತಾಪ ಆಯಿತು. ಅಂದರೆ ಏಕಾದಶಿ ಇರೋದ್ರಿಂದ ನನ್ನ ಮೆಂಟಾಲಿಟಿ ಹೇಗೆ, ನಾನು ಕೋಪ ಮಾಡ್ಕೋಬಾರ್ದು, ಕೂಗಾಡಬಾರ್ದು, ಕಿರ್ಚಾಡಬಾರ್ದು, ನೆಮ್ಮದಿಯಿಂದ ಇರಬೇಕು, ಉಪವಾಸದ ಜೊತೆಗೆ ಸ್ವಲ್ಪ ಆದಷ್ಟು ಮೌನವಾಗಿರಬೇಕು ಅನ್ನೋದು ನನ್ನ ಮೆಂಟಾಲಿಟಿ. ಬಟ್ ಅವಳು ಹಂಗೆ ಏನೇನೋ ಓವರ್ ಆ್ಯಟಿಟ್ಯೂಡ್ ತೋರಿಸ್ತಾ ಇದ್ಲು. ಆವಾಗ ಅವಳನ್ನು ಮನಸ್ಸಿಂದ ಮೊಬೈಲಿಂದ ಎರಡು ಡಿಲೀಟ್ ಮಾಡಾಕ್ತೆ, ನಂಬರ್ನ ಬ್ಲಾಕ್ ಮಾಡಾಕ್ತೆ. ಹೌದಲ್ವಾ? ನೆನ್ನೆ ಒಂದು ಸತ್ಯ ದರ್ಶನ ಆಯಿತು, ಅವಳ ನಿಜ ರೂಪ ಏನು ಅಂತ ಗೊತ್ತಾಯಿತು. ಹಾಗಾಗಿ ನಾನು ಆ ಕೆಲಸನ ಮಾಡಿದೆ. ಅದನ್ನು ನಿನ್ನೆ ಮನಸ್ಸು ಹಾಳಾಯ್ತಲ್ಲ ಅಂತ ನಾನು ಅಂದ್ಕೊಳ್ಳೋದ್ಕಿಂತ ಅವಳು ನನ್ನ ಹಿತಶತ್ರು, ಅವಳನ್ನು ದೂರ ಇಟ್ಟೆ, ಮುಗ್ದೋಯ್ತು. ಅದಾದಮೇಲೆ ಸಂಜೆ ನಾನು ಏನು ಬಾಲಾಜಿ ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡಿದ್ದೆ. ಹಸ್ಬೆಂಡ್ಗೆ ರಜೆ ಸಿಗಲಿಲ್ಲ. ಇಲ್ಲ, ಅವರ ಹೈಯರ್ ಆಫೀಸರ್ಗಳು ಬರ್ತಾಯಿದ್ರು. ಹಾಗಾಗಿ ಇಲ್ಲ ಕಣೆ ರಜೆ ಇಲ್ಲ, ಆಟೋ ಮಾಡ್ತೀನಿ, ನೀನು ಹೋಗಿ ಮಕ್ಳು ಕರ್ಕೊಂಡು ಹೋಗಿ ಬಂದರು. ಈಗ ನಾನು 4 ವರ್ಷದ ಮಗನ ಕರ್ಕೊಂಡು, 9 ವರ್ಷದ ಮಗಳು ಕರ್ಕೊಂಡು ದೇವಸ್ಥಾನಕ್ಕೆ 20 ಕಿಲೋಮೀಟ್ರ್ ಹೋಗಬೇಕು, 20 ಕಿಲೋಮೀಟ್ರ್ ಬರಬೇಕು. ಪೂಜೆ ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ. ಮತ್ತು ಆ ಕಡೆಯಿಂದ ಬರುವಾಗ ಕಾಡು ರಸ್ತೆ, ಕತ್ತಲೆ ಆಗಿರುತ್ತೆ. ಇವಾಗ ಚಳಿಗಾಲ ಇರೋದ್ರಿಂದ ಬೇಗ ಕತ್ತಲೆ ಆಗುತ್ತೆ. ಮತ್ತು ಆ ಕಡೆಯಿಂದ ಬರುವಾಗ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಕಷ್ಟ ಅಲ್ವಾ. ಹಸ್ಬೆಂಡ್ ಇದ್ದರೆ ಸ್ಟ್ರೆಂತು, ನಾನು ಮಕ್ಕಳನ್ನ ಕರ್ಕೊಂಡು ಹೋಗಿ ಬರೋದು. ಅದು ಅಲ್ಲದೆ ಏನು ಗೌರ್ಮೆಂಟ್ ಬಸ್ ಆದರೆ ಹೋಗಿ ಬಂದುಬಿಡೋಣ, ಬಸ್ ಇದೆಯಲ್ಲ ಅನ್ಬೋದು. ಆಟೋದಲ್ಲಿ ನನಗೆ ಅಷ್ಟೊಂದು ಸೇಫ್ ಅಲ್ಲ ಅನ್ನಿಸ್ತು, ಹಾಗಾಗಿ ನಾನು ಹೋಗಲಿಲ್ಲ. ನನಗೆ ಅಷ್ಟೊಂದು ಅದೃಷ್ಟ ಇರಲಿಲ್ಲ ಅನಿಸುತ್ತೆ. ಅದೊಂದು ಕೂಡ ಬೇಜಾರಾಯಿತು. ಆದರೆ ಅದನ್ನು ಒಳ್ಳೆ ರೀತಿ ತಗೊಂಡೆ. ಹೋಗಿ ಏನಾದ್ರು ಹೆಚ್ಚು ಕಮ್ಮಿ ಆಗೋದಕ್ಕಿಂತ ಹೋಗದೆ ಇರೋದು ಬೆಟರು, ಇನ್ನೊಂದು ದಿನ ಹೋದ್ರಾಯಿತು ಅಂತ. ಹೀಗೆ ಮನೆಯಲ್ಲಿ ಕೆಲವೊಂದು ಪೂಜೆ ಆದಾಗ ಅಥವಾ ವಿಶೇಷವಾಗಿ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ ಈ ರೀತಿ ಆಗುತ್ತೆ. ದಯವಿಟ್ಟು ಅದನ್ನು ಕೆಟ್ಟದಾಗಿ ತಿಳ್ಕೊಬೇಡಿ, ಸತ್ಯ ದರ್ಶನ ಆಯಿತು ಅಂತ ಅದನ್ನು ಒಳ್ಳೆ ರೀತಿಯಲ್ಲಿ ತಿಳ್ಕೊಳ್ಳಿ.